ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತು ಗಜ್ರಿಕಾಯಿ ಚಟ್ನಿ ಮಾಡೀವ್ರಿ. ಗಜ್ರಿಕಾಯಿ ಚಟ್ನಿ ಅಂತೂ ಭಾರಿ ಬೆಸ್ಟ್ ಆಗೈತ್ರಿ. ಅದನ್ನೇನ ಕಲ್ಲ ಕುಟ್ಟುದು ಬೇಡ, ಮಿಕ್ಸರ್ಗೆ ಹಾಕೋದು ಬೇಡ, ಈ ರೀತಿ ಸುಲಭವಾಗಿ ಮಾಡ್ಕೋಬಹುದ್ರಿ. ಗಜ್ರಿಕಾಯಿ ನೋಡ್ರಿ, ಇಲ್ಲೇ ಗಜ್ರಿಕಾಯಿ ತಗೊಂಡಿವಿ ನಾವು. ನೋಡ್ರಿ, ಈಗ ಈ ರೀತಿ ಹಿಂದಿಂದು ತುಂಬ ಕಟ್ ಮಾಡಿ ತೆಗಿಬೇಕ್ರಿ ಎರಡು ಸೈಡ. ನೋಡ್ರಿ, ಈಗ ಈ ರೀತಿ ಕಟ್ ಮಾಡಿ ತೆಗೆದ ಸ್ವಚ್ಛ ಹಿಂಗೆ ತೊಳ್ಕೊಂಡು ಕಿಶಿಂದ ಹೆರಿ ಮನಿಲೆ ಹೆರಿಬೇಕ್ರಿ, ಅದನ್ನ ತುರ್ಕೋಬೇಕು. ನೋಡ್ರಿ, ಈಗ ಬಿಸಿ ಬಿಸಿ ರೊಟ್ಟ್ಯಾಗ ಒಂದಿಟ ಎಣ್ಣೆಯಾರ ತುಪ್ಪಾರ ಹಾಕೊಂಡ್ ತಿಂದ್ರ ಭಾರಿ ಬೆಸ್ಟ್ ಹತ್ತತ್ರಿ ಗಜ್ರಿಕಾಯಿ ಚಟ್ನಿ ಅಂತರು. ನೋಡ್ರಿ, ಈಗ ಈ ರೀತಿ ನೀರಾಗ ಹಾಕಿ ತೊಳ್ಕೊಬೇಕ್ರಿ ಸ್ವಚ್ಛ ಹಿಂಗೆ ಫಸ್ಟ್. ಯಾಕಂದ್ರ ತುರದಿಂದ ತೊಳ್ಯಾಕ ಬರಂಗಿಲ್ರಿ, ಅದ ಟೇಸ್ಟ ಹೋಕತಿ, ಸ್ವಾದನ ಅನ್ಸೋದಿಲ್ಲ. ಅದಕ್ಕೆ ಫಸ್ಟಿಗೇನ ಈ ರೀತಿ ತೊಳ್ಕೊಂಡು ಕೇಸಿಂದ ಹೆರಿಬೇಕ್ರಿ ಅದನ್ನ ಹೆರಿ ಮನೇಲಿ. ನೋಡ್ರಿ, ಇಲ್ಲಿ ಯಾವ ರೀತಿ ತುರ್ಕೋದು ಅನ್ನೋದು ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಮಾಡ್ಕೊಂಡ್ಬಿಟ್ರ ಭಾರಿ ಬೆಸ್ಟ್ ಆಕತ್ರಿ. ಈಗ ಕಲ್ಲಾಗ ಜಜ್ಜೋದಂತೂ ಹೋಗೇ ಬಿಟ್ಟತ್ರಿ, ಯಾರು ಜಜ್ಜಂಗಿಲ್ಲ ಜಾಸ್ತಿ, ಬರಾಬರ ಹೋಳ್ತಾರೋ ಮಿಕ್ಸರ್ಗೆ ಹಾಕಿ ಬಿಡ್ತಾರ್ರಿ ಎಲ್ಲ ಥರ ಹಾಕಿ. ಇದು ಒಂಥರ ಚಂದ ಅನಿಸ್ತೈತಿ. ನೋಡ್ರಿ, ಈಗ ಎಳಿ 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 ಎಷ್ಟು ಚಂದ ಬಿದ್ದೈತ್ರಿ ಅಷ್ಟು. ನೋಡ್ರಿ, ನಾಲ್ಕು ಕಾಯಿ ಇದು ಮಾಡಿದ್ವು. ಇಲ್ಲೇ ಬೆಳ್ಳುಳ್ಳಿ ಸುಲದ ಬೆಳ್ಳುಳ್ಳಿ ಹಾಕಿದ್ವಿ ನೋಡ್ರಿ. ಕುಟ್ಟು ಕಲ್ಲಾಗ ಜೀರಿಗೆ ಹಾಕಿದ್ವು. ಜೀರಿಗೆ ಬೆಳ್ಳುಳ್ಳಿ ಕೂಡ್ಸ್ಯಾನ ಸಣ್ಣಂಗೆ ಜಜ್ಕೋಬೇಕ್ರಿ ಫಸ್ಟ. ಅಂದ್ರೆ ಎಲ್ಲ ಮ್ಯಾಲ ಜಜ್ಜಿ ಹಾಕೋದೈತ್ರಲ್ಲ. ನೋಡ್ರಿ, ಈ ರೀತಿ ಒಂದು ಸ್ವಲ್ಪ ದಪ್ಪ ದಪ್ಪ ಜಜ್ಜಿದ್ರ ಮುಗಿದು ಹೋತ್ರಿ. ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ಉಪ್ಪು ಆದ ನಂತರ ಇಲ್ಲಿ ನೋಡ್ರಿ ಸಕ್ರೆ ಹಾಕಾಕತ್ತೀವಿ. ಇದು ನೋಡ್ರಿ ಬೆಳ್ಳುಳ್ಳಿ ಜೀರಿಗೆ ಕೂಡಿಸಿ ಜಜ್ಜಿದ್ ಹಾಕಿದೀವಿ. ಇದು ನೋಡ್ರಿ ಒಂದು ಸ್ವಲ್ಪ ಹಸಿ ಖಾರ ಐತ್ರಿ, ಫಸ್ಟ್ ಜಜ್ಜಿ ಇಟ್ಕೊಂಡದೀವಿ ನಾವು. ಇದು ಕರಿಬೇವಿನ ಎಲೆ ಸಣ್ಣಗೆ ಕಟ್ ಮಾಡ್ಬೇಕ್ರಿ ಅಟ ಕಟ್ ಮಾಡಿ ಹಾಕಿದೀವಿ ನಾವು. ಇದು ಕೊತ್ತಂಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ರೀ, ಕೊತ್ತಂಬರಿ ಸೇರ್ಸಿದೀವಿ. ಈಗ ನೋಡ್ರಿ ಈ ರೀತಿ ಚಲೋ ತಂಗೆ ಮಿಕ್ಸ್ ಕೊಡ್ಬೇಕ್ರಿ ಅದನ್ನ. ಮಿಕ್ಸ್ ಆತಂದ್ರ ಮಸ್ತ್ ಹತ್ತತ್ರಿ. ಚಪಾತಿಗಾದ್ರೂ ಚಲೋ ಅನಿಸ್ತೈತಿ, ರೊಟ್ಟಿಗಂತೂ ತೀರ ಟೇಸ್ಟ್ ರೀ ಇದು ಚಪಾತಿಕ್ಕಿಂತಲೂ. ಹೇಳುದೇನಂದ್ರ ಈ ಕಡೆ ನಮ್ಮ ಕಡೆ ಜಾಸ್ತಿ ರೊಟ್ಟಿಗೆ ತಿಂತಾರ್ರಿ ಇಂಥದ್ದೆಲ್ಲ. ನೋಡ್ರಿ ಈ ರೀತಿ ಚಲೋ ತಂಗ ಮಿಕ್ಸ್ ಮಾಡ್ಕೊಂಡ ಈಗ ನೋಡ್ರಿ ಇಲ್ಲೇ ಒಂದು ಬಟ್ಲಕ್ಕ ಸರ್ವ್ ಮಾಡೀವಿ ನಾವು. ನೋಡ್ರಿ ಹೆಂಗಾಗೈತಿ ಅನ್ನೋದು. ಕೊಬ್ಬರಿ ಇದ್ರ ಗಜ್ರಿಕಾಯಿ ಚಟ್ನಿ ಅಂತೂ ರೆಡಿ ಆಗೈತ್ರಿ.
ನೋಡ್ರಿ, ಈಗ ನೋಡಿದ್ರನ ಗೊತ್ತಾಕತ್ರಿ ಎಷ್ಟು ಚಂದ ಅನಿಸೈತಿ, ಬಾಯಾಗ ಎಷ್ಟು ಚಲೋ ಆಗಿರ್ಬೋದ್ಲಾ ಅಂತ ಹೇಳಿ. ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ Ammana aduge ಚಾನಲ್ದಾಗ ಎಲ್ಲ ಥರ ಚಟ್ನಿಗಳ ಹಿಂಗೆ ಎಲ್ಲ ಮಾಡಿ ಹಾಕಿವ್ರಿ, ಭರತುಗಳ. ಒಂದ್ಸಲ ಹೋಗಿ ನೋಡಿ ಬರ್ರಿ. ಈ ವಿಡಿಯೋನು ನಾ ಮಾಡಿದಂಥದ್ದು ಇಷ್ಟ ಆಗೈತೆ ಅನ್ಕೋತೇನ್ರಿ. ಎಲ್ಲರಿಗೂ ನಮಸ್ಕಾರ.